ಜೆಡಿಯು ಅಧ್ಯಕ್ಷ ಮಹಿಮಾ ಪಟೇಲ್ ನೇತೃತ್ವದ ತಂಡ ಭೇಟಿ ನೀಡಿ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ. ಕೊರಟಗೆರೆ ಜೆಡಿಯು ರಾಷ್ಟ್ರೀಯ ಅಧ್ಯಕ್ಷ ನಿತೀಶ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ರಾಜ್ಯದ ಪ್ರತಿಯೊಂದು ತಾಲೂಕಿನಲ್ಲಿ ಸಂಘಟನಾ ಬಲವರ್ಧನೆಗೆ ಕೈಗೊಂಡಿರುವ ಪ್ರವಾಸ ಶುಕ್ರವಾರ ಕೊರಟಗೆರೆ ತಾಲೂಕಿನ ನ್ಯಾಯಾಲಯ, ತಹಸೀಲ್ದಾರ್ ಕಚೇರಿ, ಪುರಸಭೆ ಸೇರಿ ಸರ್ಕಾರಿ ಕಚೇರಿಗಳಿಗೆ ಜೆಡಿಯು ಅಧ್ಯಕ್ಷ ಮಹಿಮಾ ಪಟೇಲ್ ನೇತೃತ್ವದ ತಂಡ ಭೇಟಿ ನೀಡಿ ನಂತರ ತಾಲೂಕು ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಪಕ್ಷದ ಪ್ರಮುಖರು ಚುನಾವಣೆ ನೀತಿ ಮತ್ತು ಸಂಘಟನಾ ಬೆಳವಣಿಗೆ ಕುರಿತು ಮಾತನಾಡಿ, ನಮ್ಮ ತಂದೆ ಜೆಎಚ್ ಪಾಟೀಲ್ ಅವರು ರಾಮಕೃಷ್ಣ ಹೆಗಡೆ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಮುಖ್ಯಮಂತ್ರಿಯಾಗಿ ನೈತಿಕ ರಾಜಕೀಯದ ಉದಾಹರಣೆಯಾಗಿದ್ದರು. ಆಗ ಕರ್ನಾಟಕದಲ್ಲಿ ಬಿಜೆಪಿ ಕ್ಷೀಣವಾಗಿದ್ದರು. ಹೆಗಡೆ ಮತ್ತು ಜಾರ್ಜ್ ಫರ್ನಾಂಡಿಸ್ ಮಾರ್ಗದರ್ಶನದಲ್ಲಿ ಎರಡೂ ಪಕ್ಷಗಳು ಪರಸ್ಪರ ಸಹಕಾರ ನೀಡಿ ರಾಜಕೀಯ ಪರಂಪರೆಯನ್ನ ನಿರ್ಮಿಸಿದವು ಎಂದರು. ಇಂದು ಬಿಹಾರ ಮತ್ತು ಕರ್ನಾಟಕದಲ್ಲೂ ನಿತೀಶ್ ಕುಮಾರ್ ಹಾಗೂ ಬಿಜೆಪಿ ಪರಸ್ಪರ ಬೆಂಬಲದಿಂದ ಜನಪರ ಆಡಳಿತ ಬಲವಾಗಿದೆ. ಒಳ್ಳೆಯ ನೀತಿಯನ್ನು ಆಧಾರ ಮಾಡಿಕೊಂಡು ಹೋಗಿದ್ರೆ ರಾಜಕಾರಣಕ್ಕೂ ಗೌರವ ಬರುತ್ತದೆ ಎಂದು ಹೇಳಿದರು. ಚುನಾವಣಾ ವೆಚ್ಚದ ಅಕ್ರಮ ಏರಿಕೆ ಕುರಿತು ಗಂಭೀರ ವಾಗ್ದಾಳಿ. ಮಹಿಮಾ ಪಟೇಲ್ ದಕ್ಷಿಣ ಭಾರತದ ಚುನಾವಣಾ ವೆಚ್ಚದ ದುರುಪಯೋಗವನ್ನು ಪ್ರಶ್ನಿಸಿ ಇಂದಿನ ದಿನದಲ್ಲಿ ದಕ್ಷಿಣ ಭಾರತದಲ್ಲಿ ಎಂಎಲ್ಎ ಚುನಾವಣೆಗೆ ಎರಡರಿಂದ ಮೂರು ಕೋಟಿ ರು ವ್ಯಯ ಮಾಡ್ತಾರೆ. ನಾನು ಎಂಎಲ್ಎ ಆಗಿದ್ದಾಗ ಕಾನೂನುಬದ್ಧ ಮಿತಿ ಇಪ್ಪತ್ತೈದು ಲಕ್ಷ ರು ಒಳಗೆ ಚುನಾವಣೆಯನ್ನ ನಡೆಸಿದ್ದೆ. ಹಣದ ಅಕ್ರಮ ಚುನಾವಣೆಯನ್ನ ದಾರಿ ತಪ್ಪಿಸುತ್ತದೆ. ಸಕ್ರಮ ಚುನಾವಣೆಯನ್ನ ಪುನಃ ಸ್ಥಾಪನೆ ಮಾಡಿದರೆ ಮಾತ್ರ ಸರ್ಕಾರ ಶುದ್ಧವಾಗಿರುತ್ತದೆ ಎಂದರು. ನಾವು ಅಕ್ರಮ ಗೆಲುವಿನ ರಾಜಕಾರಣ ಬಯಸೋದಿಲ್ಲ. ಸತ್ಯ ಮತ್ತು ಸಕ್ರಮ ಮಾರ್ಗದಲ್ಲಿ ಚುನಾವಣೆಯನ್ನ ಎದುರಿಸುತ್ತೇವೆ ಎಂದರು. ಪ್ರಾಯೋಗಿಕ ವಿದ್ಯಾವಂತ ಹಾಗೂ ಜನಪರ ಕೆಲಸ ಮಾಡುವ ವ್ಯಕ್ತಿಯಾಗಿರುವ ಕಾರಣ ನಾವು ಹತ್ತು ತಿಂಗಳ ಹಿಂದೆ ಡಾಕ್ಟರ್ ನಾಗರಾಜ್ ಅವರನ್ನ ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿ ಎಂದು ಘೋಷಿಸಿದ್ದೇವೆ. ಇಂದು ಕೇಂದ್ರದಲ್ಲಿ ಬಿಜೆಪಿ ಜೆಡಿಯು ಒಟ್ಟಾಗಿದೆ. ಅದೇ ರೀತಿಯಲ್ಲಿ ರಾಜ್ಯದಲ್ಲಿಯೂ ಬೆಂಬಲ ಒಂದಾಗಬೇಕು ಎಂದು ಅವರು ಹೇಳಿದರು. ಸಭೆಯಲ್ಲಿ ರಾಜ್ಯ ಜೆಡಿಎಸ್ ಘಟಕದ ಕಾರ್ಯದರ್ಶಿ ಪ್ರಕಾಶ್ ಮಾಲಿ, ರಾಜ್ಯ ಮಹಿಳಾ ಘಟಕದ ಪ್ರಧಾನ ಕಾರ್ಯದರ್ಶಿ ಹಿಜಾ, ಮಹಿಳಾ ಉಪಾಧ್ಯಕ್ಷ ಶಾಂತಕುಮಾರಿ, ಪದಾಧಿಕಾರಿಗಳಾದ ರಂಗನಾಥ್, ಬಿಜೆ ಪ್ರಭು, ನಂಜುಂಡಪ್ಪ ರಾಮಸ್ವಾಮಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ Devaraj K N Koratagere, N K S T V.
ನಮಗೂ ಗೊತ್ತು. ಸರಿಯಲ್ಲದನ್ನೇ ಮಾಡ್ಕೊಂತ ಹೋಗ್ತೀವಿ ಅಂತ ಅನ್ನೋರಿಗೆ ಏನು ಹೇಳೋದು ನಾವು?
ಇದು ಕಲ್ತ್ಬಿಟ್ಟಾರಲ್ಲ, ಈಗ ಅವೆಲ್ಲ ಅಭ್ಯಾಸ ಮಾಡ್ಬಿಟ್ಟಾರಲ್ಲ ಈಗ.
ಸಗಣಿ ತಿನ್ಬೇಡ್ರಿ ಅಂತ ಹೇಳ್ತೀವಿ ನಾವು. ತಿನ್ನೋದ ತಿನ್ನೋದೇ ಸರಿ ಅಂತಂದ್ರೆ ತಿನ್ರಪ್ಪ ಅನ್ನೋದು.
ಹೆಂಗ್
ಆದ್ರೆ ಆದ್ರೆ ಜನರನ್ನ ಎಚ್ಚರಿಸೋಂಥ ಕೆಲಸ ಏನಿದೆ ಅದನ್ನ ನಾವು ಮಾಡ್ತೀವಿ. ಪ ಮಾಧ್ಯಮದ ಮಿತ್ರರು ಕೂಡ ಜನರನ್ನ ಎಚ್ಚರಿಸೋಂಥ ಕೆಲಸ ಮಾಡಬೇಕು. ಅದು ಜವಾಬ್ದಾರಿ ಇದೆ. ಈ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಆದಂಥ ನಮ್ಮ ಪತ್ರಿಕಾ ರಂಗ ಏನಿದೆ ಅಥವಾ ಮಾಧ್ಯಮದ ರಂಗ, ನಾ ಈಗ ನಮಗೆಲ್ಲ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಒಳ್ಳೇದಾಗಬೇಕು ಅಂದ್ರೆ ನಾವೆಲ್ಲ ಎಚ್ಚೆತ್ತುಕೊಳ್ಳೇಬೇಕು. ಇಲ್ಲದ್ರೆ ನಾವು ಅವರಿಗೆ ದ್ರೋಹ ಮಾಡ್ತೀವಿ, ಮುಂದೆ ಬರೋಂಥ ಪೀಳಿಗೆಗಳಿಗೆ ದ್ರೋಹ ಮಾಡ್ತೀವಿ. ಈಗಾಗಲೇ ಇಪ್ಪತ್ತೈದು ಐವತ್ತು ಕೋಟಿ ಖರ್ಚು ಮಾಡ್ತಿದ್ದಾರೆ ಒಂದೊಂದು M L A M L C ಎಲೆಕ್ಷನ್ಗಳಿಗೆ. ಮುಂದೆ ಅದು ಯಾವ ದಿಕ್ಕಲ್ಲಿ ಹೋಗುತ್ತೆ? ಸುಮ್ಮ ದುಡ್ಡಿಗಾಗಿ ನೀವು ಆ ಕಾಡನ್ನೂ ಕಡಿಯೋದು, ಜನನೂ ಡಾಕ್ಟ್ರುಗಳು ಅವರು ದುಡ್ಡಿಗೆ ಅಂತಂದೇಳಿ ಜನನೂ ಕೊಯ್ದು ಹಾಕ್ತಾರೆ. ಈ ಥರದ ಸ್ಥಿತಿ ಏನಿದೆ, ಇದರಿಂದ ನಾವೆಲ್ಲರೂ ಹೊರಗೆ ಬರಬೇಕಾದ್ದು ನಮ್ಮ ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ತಿಳ್ಸಕ್ ಬರ್ತಾ ಇದೀವಿ.
ಅಂದ್ರೆ ಹೆಚ್ಚು ಹೆಚ್ಚು ಮತದಾರ ಮಾಡಿದ್ರೆ ಭ್ರಷ್ಟತೆ ಕಡಿಮೆ ಆಗುತ್ತೆ ಅಂತ ಇಂಟೆನ್ಷನ್.
ಹಾಂ, ಹೌದು ಸರ್, ಹೌದು.
ಹಾ, ಭ್ರಷ್ಟತೆ ಕಡಿಮೆ ಆಗುತ್ತೆ. ಬರೀ ಭ್ರಷ್ಟತೆ ಕಡಿಮೆ ಆಗುತ್ತೆ ಅನ್ನೋದಕ್ಕಿಂತ ಹೆಚ್ಚು ಜನರಿಗೆ ಅದನ್ನ ನಾವು ಒಂದು ಎಚ್ಚರಿಕೆ ಕೊಡ್ತಾ ಅರಿವನ್ನು ಮೂಡಿಸೋದಕ್ಕೆ ಅಂತ ಓಡಾಡ್ತಾ ಇದ್ದೀವಿ.
ಅವರೇ.
ಅರಿವು ಮೂಡುತ್ತೆ. ಇವತ್ತೆಲ್ಲ ಇವತ್ತೆಲ್ಲ ಇದರಿಂದ ಎಂಥದ್ದು ಅಂತರಿಕ್ಷದಿಂದ ಏನೋ ಮೆಸೇಜ್ಗಳು ಬರ್ತಿದಾವಂತೆ ಬೇರೆ ಇದರಿಂದ, ಗೊತ್ತಿದೆಯಾ? ಕೇಳಿದಿರಾ? ಇದು ಮತಕ್ಕಾಗಿ ಅಂತ ಮಾಡಿದ್ದು, ಅದರಿಂದನೇ ಗೆದ್ದದ್ದಾಗಿದೆ. ಯಾವಾಗಲೂ ಕೆಟ್ಟ ಉದ್ದೇಶ ಇಟ್ಕೊಂಡು ಏನೇ ಮಾಡಿದರೂ ಕೂಡ ತೊಂದರೆಗೆ ಸಿಗಾಕೊಳ್ಳೋದು ಖಾಯಮ್ಮು. ಹಂಗಾಗಿ ಈಗ ಸರ್ಕಾರ ಸಂಪೂರ್ಣ ತೊಂದರೆಗೆ ಸಿಗಾಕೊಂಡಿದೆ. ಹಣ ಯಾವುದಕ್ಕೆ ಅಭಿವೃದ್ಧಿಗಳಿಗೆ ಹಣ ಇಲ್ಲ. ಆಮೇಲೆ ನಾವು ಬಿಹಾರದಲ್ಲಿ ನಾವು ಮದ್ಯ ನಿಷೇಧ ಮಾಡಿ ಕೂಡ ಸರ್ಕಾರ ನಡೆಸಿದ್ದೀವಿ ಜೆ ಡಿ ಯುಯಿಂದ. ಇಲ್ಲಿ ಹೊಸದಾಗಿ ಹಣ ತಗೊಳ್ಳೋದಕ್ಕಾಗಿ, ಜನಕ್ಕೆ ಕುಡ್ಸೋದಕ್ಕಾಗಿ ಏನು ಬೇಕೋ ಆ ಥರದ್ದು ಈಗ ಹೊಸದಾಗಿ ಮದ್ಯದ ಅಂಗಡಿಗಳನ್ನು ತೆಗಿಯೋಂಥದ್ದು. ಬಟ್ ಅನೈತಿಕ ರೀತಿ ಒಳಗಡೆ ಹೊರಟಿದೆ ಸರ್ಕಾರ. ಹಾಗಾಗಿ ನಾವು ಅಫ್ಕೋರ್ಸ್ ಅಲ್ಲಿ ಕೇಂದ್ರದಲ್ಲೂ ಕೂಡ ಭಾಳಷ್ಟು ನಾ ಆ ಥರ ಫ್ರೀ ಕೊಡೋದು, ಈ ಇಲ್ಲಿನ ಇಲ್ಲಿನ ಪ್ರಭಾವದ ಮೇಲೆ ಅಲ್ಲೂ ಫ್ರೀ ಕೊಡೋದಕ್ಕೆ ಹೊರಟದ ಕೇಂದ್ರದಲ್ಲೂ ಕೂಡ. ಬಟ್ ಈ ಉದ್ದೇಶ ಮತ ಗಳಿಸೋದಕ್ಕೋಸ್ಕರ ಅಂತ ಫ್ರೀ ಕೊಡೋದೇನಿದೆ, ಅದು ಜನರನ್ನ ಭಿಕಾರಿಗಳು ಮಾಡ್ದಂಗೆ, ಜನರನ್ನ ಸಶಕ್ತರನ್ನಾಗಿ ಮಾಡೋದ್ರ ಬದಲು ಅವ್ರನ್ನ ಅಶಕ್ತರನ್ನಾಗಿ ಮಾಡೋವಂಥದ್ದು ಈ ಗ್ಯಾರಂಟಿಗಳಿಂದ ಆಗ್ತಿದೆ ಅಂತ ಅನ್ನೋದು ಎಲ್ಲ ಜನರ ಅಭಿಪ್ರಾಯ. ಬಟ್ ಮಹಿಳೆಯರು ಸಂಪೂರ್ಣ ಒಪ್ತಾರೆಲ್ಲ ಗೊತ್ತಿಲ್ಲ, ಯಾಕೆಂದ್ರೆ ಅವರಿಗೆ ಬಸ್ಸು ಫ್ರೀ, ನಿನ್ನೇನೋ ಕೊಟ್ಟೂರಿಗೆ ಹೋಗಿ ಬಂದೆ
ಫ್ರೀ ಓಡಾಟ, ಉಚಿತ ಉಚಿತ.
ಇಲ್ಲ ಸರ್, ಇಲ್ಲ, ನಾವು ಒಪ್ಕೋತೀವಿ ನಿಮ್ಮ ಮಾತನ್ನ ನಾವು ಒಪ್ಕೋತೀವಿ.
ಅಂತ ಹೇಳ್ತಾರೆ. ಅಲ್ಲ, ಇರ್ಲಿ ಇರ್ಲಿ ಇರ್ಲಿ.
ಎರಡು ಸಾವಿರ ರೂಪಾಯಿ.
ತಾರೀಕಿಗೆ ಮುಗೀತು ಫಸ್ಟ್ ಫೇಸು. ಎರಡನೇ ಫೇಸ್ ಇಪ್ಪತ್ತೈದರಿಂದ
ಹತ್ತನೇ ತಾರೀಕು ಡಿಸೆಂಬರ್.
ಡಿಸೆಂಬರ್ ಹತ್ತು.
ನವೆಂಬರ್ ಇಪ್ಪತ್ತೈದರಿಂದ ಡಿಸೆಂಬರ್ ಹತ್ತನೇ ತಾರೀಕುವರೆಗೂ ಎರಡನೇ ಫೇಸಲ್ಲಿ ಎಲ್ಲ ಎನ್ರೋಲ್ಮೆಂಟ್ ಮಾಡೋದಂಥದ್ದು ಇರುತ್ತೆ. ನಾವು ಹೆಚ್ಚೆಚ್ಚು ಜನರನ್ನು ಸಂಪರ್ಕ ಮಾಡಿ ಫಸ್ಟ್ ನೀವು ವೋಟರ್ಸ್ ಆಗಿ ಅಂತ ಅನ್ನೋದನ್ನ ಹೇಳ್ತಾ ಇದ್ದೀವಿ. ಹಾಗಾಗಿ ಕೋಲಾರದಲ್ಲಿ ಇಪ್ಪತ್ತೇಳು ಸಾವಿರದ ನಾನ್ನೂರು ಅಲ್ಲಿ ಆಗಿದೆ, ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಇಪ್ಪತ್ತ್ಮೂರು ಸಾವಿರದ ನಾನ್ನೂರ ಐವತ್ತರಷ್ಟು ಆಗಿದೆ. ತುಮಕೂರಿನಲ್ಲಿ ನಲವತ್ತೊಂದು ಸಾವಿರ. ಸರಿಯಾದ ರೀತಿಯಲ್ಲಿ ಒಬ್ಬ ಎಮ್ ಎಲ್ ಸಿ ಅನ್ನ ಮಾಡೋದ್ರಿಂದ ಅದು ಒಂದು ಧ್ವನಿ, ಒಂದು ಪ್ರಾಮಾಣಿಕತೆಯ ಧ್ವನಿನ ಮೊಳಗಿಸೋದಕ್ಕೆ ಅಂತ ನಾವು ಹೊರಟಿದ್ದೀವಿ. ಹಾಗಾಗಿ ನಮ್ಮ ಪತ್ರಕರ್ತ ಮಿತ್ರರು, ಮಾಧ್ಯಮದ ಮಿತ್ರರು, ದೃಶ್ಯ ಮಾಧ್ಯಮದ ಎಲ್ಲ ಮಿತ್ರರು ಕೂಡ ಬಹುತೇಕರು ಇಲ್ಲಿ ಗ್ರ್ಯಾಜುಯೇಟ್ಸ್ ಇರ್ತಾರೆ. ಮೊದಲಿಗೆ ನಾವು ನಿಮಗೆ ಅಪೀಲ್ ಮಾಡ್ತೀವಿ, ಬೇರೆ ಗ್ರ್ಯಾಜುಯೇಟ್ಸ್ಗೆ ಅಪೀಲ್ ಮಾಡೋದಕ್ಕಿಂತ ಮೊದಲು ಇಲ್ಲಿ ನಿಮಗೆ ಅಪೀಲ್ ಮಾಡೋದೇನಂತಂದರೆ, ನೀವೆಲ್ಲರೂ ಎನ್ರೋಲ್ಮೆಂಟ್ ಮಾಡಿಸ್ಕೊಂಡು, ನಾವು ಈಗಾಗಲೇ ಎನ್ರೋಲ್ಮೆಂಟ್ ಅಂತಂದರೆ ಸುಮಾರು ಒಂದು ಲಕ್ಷ ಐವತ್ತು ಸಾವಿರಕ್ಕಿಂತ ಹೆಚ್ಚು ಈಗಾಗಲೇ ಎನ್ರೋಲ್ಮೆಂಟ್ ಆಗಿದೆ. ಕೋಲಾರ ಜಿಲ್ಲೆಯಲ್ಲಿ ಇಪ್ಪತ್ತೇಳು ಸಾವಿರದ ನಾನ್ನೂರ ಆರು ಎನ್ರೋಲ್ಮೆಂಟ್ ಆಗಿದೆ. ಇದು ಫಸ್ಟ್ ಫೇಸ್, ಇದು ಇದು ಮೂರು ಫೇಸ್ ಬರುತ್ತೆ ಎನ್ರೋಲ್ಮೆಂಟ್ ಆಗೋಂಥದ್ದು. ಮಿತ್ರರಿಗೆ ಮತ್ತೊಮ್ಮೆ ನಮ್ಮ ಈ ಪತ್ರಿಕಾಗೋಷ್ಠಿಗೆ ಬಂದಿರೋದಕ್ಕೆ ಧನ್ಯವಾದಗಳನ್ನ ಹೇಳ್ತಾ, ಇವತ್ತು ನಮಗೆಲ್ಲರೂ ಅದು ಜೆ ಡಿ ಯು, ಕರ್ನಾಟಕದ ಜೆ ಡಿ ಯು ನಮಗೆಲ್ಲರಿಗೂ ಒಂದು ಸಂತೋಷದ ದಿನ. ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಮ್ಮ ತಂದೆ
ಸರ್ಕಾರದಲ್ಲಿ ಎಲ್ಲಾ ಇಲಾಖೆಗಳಲ್ಲೂ, ಅಂದ್ರೆ ಸರ್ಕಾರದಲ್ಲಿ ಎಲ್ಲಾ ಇಲಾಖೆಗಳಲ್ಲೂ ಸೇರ್ಕೊಂಡ್ರೆ ಎರಡು ಲಕ್ಷ ಎಂಬತ್ತೆರಡು ಸಾವಿರ ಹುದ್ದೆಗಳು ಖಾಲಿದೆ ಸರ್. ನಾನು ಸೆಷನ್ಸ್ ಅಲ್ಲಿ ಫಸ್ಟ್ ಅದೊಂದು ಪಾಯಿಂಟ್ ಅನ್ನು ಇಡ್ತೀನಿ ಸರ್, ಫಸ್ಟ್ ಭರ್ತಿ ಮಾಡ್ಕೊಳ್ಳಿ ಅಂತ ಒಂದು. ಇದ್ರ ಜೊತೆಗೆ ಈಗಾಗಲೇ ನಾವು ಖಾದಿ ವಿಲೇಜ್ ಇಂಡಸ್ಟ್ರಿಯಲ್ ಕಮಿಷನ್ ಕಡೆಯಿಂದ ಸ್ವಾವಲಂಬಿ ಭಾರತ್ ಅಭಿಯಾನ ಅಂದ್ರೆ ಏನಪ್ಪಾ ಅಂದ್ರೆ ತಾವೇ ಸ್ವಾವಲಂಬಿ ಹಾಕೊಂಡು ತಾವೇ ಈ ಹಳ್ಳಿಗಳಲ್ಲಿ ಅಂದ್ರೆ ಪಟ್ಟಣದಲ್ಲಿರ್ತಕ್ಕಂಥವ್ರು ಮತ್ತೆ ಹಳ್ಳಿಗಳಲ್ಲಿರ್ತಕ್ಕಂಥವ್ರು ಯುವಕರಿಗೆ ತಮ್ಮ ಸ್ವಯಂ ಉದ್ಯೋಗವನ್ನ ಕಲ್ ಕಲ್ಪ ಸ್ವಯಂ ಉದ್ಯೋಗದ ಒಂದು ಕಲ್ಪನೆ ಅಡಿಯಲ್ಲಿ ತಾವೇನ್ ಮಾಡ್ತೀವಿ ಅಂದ್ರೆ ಟ್ರೈನಿಂಗ್ ಅನ್ನು ಕೊಟ್ಟು ಮತ್ತೆ ಅವ್ರಿಗೆ ಉಚಿತವಾಗಿ ಉಚಿತವಾಗಿ ಸರ್, ಏನೇನು ದುಡ್ಡು ತಗೊಂಡಲ್ಲ, ಉಚಿತವಾಗಿ ಟ್ರೈನಿಂಗ್ ಕೊಟ್ಟು ಉಚಿತವಾಗಿ ಮಿಷಿನ್ಗಳು ಸಹ ಕೆಲವೊಂದು ಕಡೆ ಕೊಟ್ಟು ಅವ್ರಿಗೆ ತರಬೇತಿಗಳನ್ನು ಕೊಡ್ತಾ ಇದೀವಿ sir Khadi village industrial commission ಕಡೆಯಿಂದ ನಮ್ಮ ಒಂದು ಎನ್ ಜಿ ಒ ಸಹಯೋಗದೊಂದಿಗೆ. ಮತ್ತೆ ನಿಮ್ಮ ಮುಂದಿನ ದಿನಗಳಲ್ಲಿ ಪ್ರತಿ ಜಿಲ್ಲಾ ಮತ್ತೆ ತಾಲೂಕು ಕೇಂದ್ರಗಳಲ್ಲಿ ನನ್ನೊಂದು ಉದ್ದೇಶ ಇದೆ ಸರ್, I S ಮತ್ತು ಕೆ ಎಸ್ ಕೋಚಿಂಗ್ ಸೆಂಟರ್ಗಳನ್ನ ಮಾಡಿ ಅಟ್ಲೀಸ್ಟ್ ಈಗ ಯಾಕಂದ್ರೆ ಎಲ್ಲ ಡೆಲ್ಲಿ ಮತ್ತೆ ಹೈದರಾಬಾದ್ ಬೇರೆ ಬೇರೆ ಕಡೆ ಹೋಗ್ತಾರೆ ಅಂತ ನಮ್ಮ ಹಳ್ಳಿ ಮಕ್ಕಳಿಗೆ ಅಲ್ಲೇ ತಾಲೂ ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ಉಚಿತವಾಗಿ ಕೇಂದ್ರಗಳನ್ನ ಸ್ಥಾಪನೆ ಮಾಡೋದು ನಮ್ದೊಂದು ಉದ್ದೇಶ ಇದೆ ಸರ್.
ಎನ್ ಡಿ ಎ ಅಂದರೆ.
ಮಿತ್ರರೇ, ಏನಿ ದಿನ ಕೊರಟಗೆರೆಯಲ್ಲಿ ಜೆ ಡಿ ಯು ಪಕ್ಷದ ವತಿಯಿಂದ ಜೆ ಡಿ ಯು ಪಕ್ಷದ ರಾಜ್ಯಾಧ್ಯಕ್ಷರು, ಮಾಜಿ ಶಾಸಕರು ಹಾಗೂ ನಾಡು ಕಂಡಂತಹ ಅಪ್ರತಿಮ ಮಾಜಿ ಮುಖ್ಯಮಂತ್ರಿಗಳಾದಂತಹ ದಿವಂಗತ ಜೆ ಎಚ್ ಪಟೇಲ್ ಸರ್ ಅವರ ಸುಪುತ್ರರಾಗಿರ್ತಕ್ಕಂಥ ಮಹಿಮಾ ಪಟೇಲ್ ಸರ್ ಅವರ ನೇತೃತ್ವದಲ್ಲಿ ಈ ದಿನ ಕೊರಟಗೆರೆಯಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು, ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಪ್ಪಾ ಅಂದ್ರೆ ಜೆ ಡಿ ಯು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ಬಿಹಾರದ ಮುಖ್ಯಮಂತ್ರಿಗಳು ಹಾಗೂ ಇದನ್ನು ಮತ್ತೆ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಿತೀಶ್ ಕುಮಾರ್ ಅವರ ಒಂದು ಸಲಹೆ ಮೇರೆಗೆ ಕರ್ನಾಟಕದಲ್ಲಿ ಮಹಿಮಾ ಪಟೇಲ್ ಸರ್ ಅವರ ನೇತೃತ್ವದಲ್ಲಿ ಜೆ ಡಿ ಯು ಪಕ್ಷವನ್ನ ಮತ್ತೆ ಪುನಶ್ಚೇತನಗೊಳಿಸುವ ಉದ್ದೇಶಕ್ಕಾಗಿ ನಾವು ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಪ್ರವಾಸವನ್ನು ಕೈಗೊಂಡಿದ್ದೀವಿ. ಜೊತೆಗೆ ಜಿಲ್ಲಾ ಪ್ರವಾಸಗಳು ಮತ್ತೆ ತಾಲೂಕು ಪ್ರವಾಸಗಳನ್ನ ಕೈಗೊಂಡಿದ್ದೀವಿ. ಈ ಒಂದು ನಿಟ್ಟಿನಲ್ಲಿ ಈ ದಿನ ಕೋಲಾರ ಇದು ತುಮಕೂರು ಜಿಲ್ಲೆಯ ಕೊರಟಗೆರೆಗೆ ನಾವು ಈ ದಿನ ಭೇಟಿ ಕೊಟ್ಟು ಇವತ್ತು ಎಲ್ಲ ಸರ್ಕಾರಿ ಕಾಲೇಜುಗಳು, ಖಾಸಗಿ ಕಾಲೇಜುಗಳು, ಕೋರ್ಟ್ ಮತ್ತು ಸರ್ಕಾರಿ ಕಚೇರಿಗಳಿಗೆ ಭೇಟಿಯನ್ನು ನೀಡಲಿದ್ದೇವೆ. ಇದರ ಉದ್ದೇಶ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆ ನಡೆಯಲಿದ್ದು, ಅದಕ್ಕೆ ಪಕ್ಷದ ವತಿಯಿಂದ ನನ್ನ, ಅಂದರೆ ನಾನು ಡಾಕ್ಟರ್ ಕೆ ನಾಗರಾಜ್ ಅಂತೇಳಿ ಯುವ ಘಟಕದ ರಾಜ್ಯಾಧ್ಯಕ್ಷನಾಗಿ ಕಾರ್ಯ.